ಹೋರಾಟಗಳಿಗೆ, ರೈತ ಪರ ಹೋರಾಟಗಳಿಗೆ, ರೈತರಿಗೆ ಮೋಸ ಮಾಡಿದ ಬೆಸ್ಕಾಂ ಅಧಿಕಾರಿಗೆ ಹೇಳಿ ಧಿಕ್ಕಾರ. ರೈತರಿಗೆ ಮೋಸ ಮಾಡಿದ ಬೆಸ್ಕಾಂ ಅಧಿಕಾರಿಗೆ ಹೇಳಿ ಧಿಕ್ಕಾರ. ಅಯ್ಯಯ್ಯೋ, ಅಯ್ಯಯ್ಯೋ, ರೈತರಿಗೆ ಮೋಸ ಮಾಡಿದ ಬೆಸ್ಕಾಂ ಅಧಿಕಾರಿಗೆ ಹೇಳಿ ಧಿಕ್ಕಾರ. ಬೆಸ್ಕಾಂ AW inspector ಲೈನ್ಮನ್ಗೆ ಹೇಳಿ ಧಿಕ್ಕಾರ. ಕರೆಂಟ್ ಕೊಡ್ಬೇಕಂತ ಯಾರಿಗೂ ಆಸಕ್ತಿ ಇಲ್ಲ. ಅವ್ರಿಗೇನಾಗಬೇಕು, ಬರೋದು ದೋಚ್ಕೊಬೇಕು, ದೋಚ್ಕೊಬೇಕು, ದೋಚ್ಕೊಬೇಕು ಅಂತ ಹೇಳ್ತಾರೆ. ಸರ್ಕಾರನ ಕೊಡೋ ಸಂಬಳ ಅವ್ರು ಸಾಕಾಗ್ತಾ ಇಲ್ಲ ಅಂತ ಒಂದು ಇಮಿಡಿಯೇಟ್ಲಿ ಸಸ್ಪೆಂಡ್ ಮಾಡಿ, ಇಲ್ಲ ಅವ್ನು ವರ್ಗಾವಣೆ ಮಾಡ್ತಾರೆ ಮಾಡ್ಬಿಟ್ರೆ ನಮ್ಗೆ ಬೇಕಾಗಿಲ್ಲ ಹೇಳ್ತೀನಿ. ಇದು ನಮ್ಗೆ ಸಮಸ್ಯೆ ಆಗ್ಬಿಟ್ಟಿದೆ. ಪಕ್ಕದಲ್ಲಿ ಮಾಲೂರು ತಾಲೂಕಲ್ಲಿ 24 ಕರೆಂಟ್ ಇರ್ತದ, 3 ಫೇಸ್ ಕರೆಂಟ್ ಇರ್ತದ. ಇರೋಣ ನಿಮಿಷ. ಈ ಕಡೆ KGF ತಾಲೂಕಲ್ಲಿ ಇರ್ತದ, ಕೋಲಾರಲ್ಲಿ ಇರ್ತದೆ. ನಮ್ದೇನಾಗಿದೆ, ಯಾಕೆ ಹಿಂಗೆ ಸಮಸ್ಯೆ ಆಗ್ತದೆ? ಅದು ಇಂಥ ಬೇಸಿಗೆನಾಗೂ ಸಮಸ್ಯೆ ಬಂದಿಲ್ಲ, ಮಾರ್ಚ್ ಏಪ್ರಿಲ್ ಸಮಸ್ಯೆ ಬಂದಿಲ್ಲ. ಎಂಡಿಂಗ್ ಅಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ಕರೆಂಟ್ ಅಲ್ಲಿ ಮರ ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾರೆ. ಸರ್, ಮರ ಪ್ರಾಬ್ಲಮ್ ಅಂದಾಗ ಬೇಸಿಗೆನಾಗ ಜನವರಿ, ಜುಲೈ, ಫೆಬ್ರವರಿ, ಮಾರ್ಚ್ ಅಲ್ಲಿ ಲೈನ್ ಮ್ಯಾನ್ ಏನ್ ಕೆಲಸ ಮಾಡ್ತಾ ಇರ್ತಾರ? ಇನ್ಸ್ಪೆಕ್ಟರ್ ಏನ್ ಕೆಲಸ ಮಾಡ್ತಾ ಇರ್ತಾರ? ಇಲ್ಲಿ ಕೂತ್ಕೊಂಡು ಚಮಕ ಬಟ್ ಆಡ್ತಾರ? ಲಾಟರಿ ಟಿಕೆಟ್ ಆಡ್ತಾರ? ಇಲ್ಲ ಇಸ್ಪೀಟಿಗೆ ಆಡ್ತಾರ? ಇಲ್ಲ ಕೂತ್ಕೊಂಡು ನಡ್ಸೋದು, ಚೀಟಿಂಗ್ ನಡ್ಸೋದು? ಇಲ್ಲಿ ಕೂತು ಅಲ್ಲಲ್ಲಿ ಕೂತ್ಕೊಂಡು ಹೋಟ್ಲಲ್ಲಿ ವ್ಯವಹಾರ, ಬಡ್ಡಿ ವ್ಯವಹಾರ ಮಾಡೋದು ಇದೇ ಇವ್ರ ವ್ಯವಹಾರ ಇವ್ರದ್ದು. ಲೈನ್ ಮ್ಯಾನ್ ಡ್ಯೂಟಿ ಏನೋ, ಬೆಳಿಗ್ಗೆ ಎಲ್ಲಿ ಸಮಸ್ಯೆ ಅಲ್ಲಿ ಸಮಸ್ಯೆ ಮಾಡ್ಬೇಕಂತ ಹೇಳ್ತೀನಿ. ಯಾವತ್ತು ಒಂದೇ ಸಲ ಸಮಸ್ಯೆ ಇರೋದಿಲ್ಲ. ಇವತ್ತು ಮಳೆ ಬಂದಾಗ ಸಮಸ್ಯೆ ಬರ್ತದೆ ಅಂತ ಹೇಳ್ತೀನಿ. ಇದನ್ನ ಮೊದಲು ಯಾಕೆ ಮುಂದಾಗಿ ಮಾಡೋಕ್ಕಾಗೋದಿಲ್ಲ? AW duty ಅವ್ರು ಮಾಡ್ಬೇಕಾಗುತ್ತೆ. ಅಧಿಕಾರಿಗಳನ್ನ ಸಮರ್ಪಕ ಇಟ್ಕೊಂಡು ಅವ್ರು ಯಾರೋ ಸರಿಯಾದ ಇದು ಮಾಡ್ದಂತ ಅವ್ರನ್ನ ಸಸ್ಪೆಂಡ್ ಮಾಡ್ತದ್ದು, ಅವ್ರ ಮೇಲೆ ಆದೇಶ ಮಾಡ್ತದ್ದು ಮಾಡಿ ಇವತ್ತು ಏನಾಗ್ತಾ ಇಲ್ಲ. AW ಇದ್ರಲ್ಲಿ ಪಾತ್ರ ಇದೆ ಅಂತ ಹೇಳ್ತೀನಿ. ಇನ್ಸ್ಪೆಕ್ಟರ್ಗಳು ಜವಾಬ್ದಾರಿಯಾಗಿ ಯಾರು ಫೋನ್ ತೆಗಿದಿಲ್ಲ. ಇವತ್ತು ಆ ಪಾಂಡೆ ಇದ್ದಾಗ ಅಷ್ಟಷ್ಟು ಕೆಲಸ ಮಾಡ್ತಾ ಇದ್ದ. ಆ ಪಾಂಡೆ ಏನನ್ ಮಾಡ್ಕೊಂಡು ಅದನ್ನ ಓದ, ನಮ್ಗೆ ಅದು ಅವಶ್ಯಕತೆ ಬೇಕಾಗಿಲ್ಲ ಹೇಳ್ತೇನೆ. ಇವಾಗ ಇರೋಂಥ ಇನ್ಸ್ಪೆಕ್ಟರ್ ಕೆಲಸ ಮಾಡ್ಬೇಕಾ ಸರ್? ನಾನೇನು ಮಾಡ್ತಾನೆ ಒಬ್ಬ ಸರ್? ಸಾಯಂಕಾಲ AW phone ನಾಟಿಬಲ್ಲ, ಇವರು ಫೋನ್ ಸ್ವಿಚ್ ಆಫ್ ಮಾಡ್ಕೊಡ್ತಾರ, ಫೋನ್ ತೆಗಿದಿಲ್ಲ. 7 ಗಂಟೆ ಆದ್ಮೇಲೆ
ಲೈನ್ ಮ್ಯಾನ್ ಇಲ್ದಿದ್ದ
ಇರೋಣ ಒಂದ್ ಸೆಕೆಂಡ್. ಮನೆಯಲ್ಲಿ ಹೆಣ್ಮಕ್ಳು ಅಡಿಗೆ ಹೆಂಗ್ ಮಾಡ್ಬೇಕು, ಸ್ಕೂಲ್ ಮಕ್ಳು ಹೆಂಗ್ ಓದ್ಬೇಕಾಗುತ್ತೆ, ವಿದ್ಯಾಭ್ಯಾಸ ಮಾಡಿ ಹೆಣ್ಮಕ್ಳಿಗೆ ಹೇಳ್ತೀನಿ. ಇದು ಒಂದು ಸಮಸ್ಯೆ ಆಗ್ತಾ ಇದೆ. ಆಮೇಲೆ ಈ ತೋಟಗಳು ಇರ್ತದ, ಅದರಲ್ಲಿ ತೋಟಗಳ ಹತ್ರ ಏನಂತಾರೆ, ಕಳ್ಳರ ಕಟ್, ಅವ್ರವ್ರ ಕಟ್ಟ, ಕೇಬಲ್ ಕಟ್ ಮಾಡ್ಕೊಂಡು ಅದೊಂದು ಕಟ್ ಹೇಳ್ತೀನಿ. ಮತ್ತೆ 3 ಫೇಸ್ ಕರೆಂಟ್ ಕಂಪ್ಲೀಟ್ ಆಗಿ ಒಂದು ವಾರ ತೆಗೆದ್ಬಿಡ್ತಾರೆ ಅಂತಂದ್ರೆ ತೋಟದ ನೀರು ಇರ್ತಾರೆ, ನೀರು ಕುಡಿಬೇಕಾದ್ರೆ ಹೇಳ್ತೀನಿ. ಡ್ರಿಂಕಿಂಗ್ ವಾಟರ್ ಇಲ್ಲ, ದನಕಲ್ ಕುಡ್ಸೋಕೆ ನೀರಿಲ್ಲ ಹೇಳ್ತೀನಿ. ನಾವು ಅಡುಗೆ ಮಾಡೋ ಊಟ ಇಲ್ಲ, ಮನೆಗೆ ಹೆಣ್ಮಕ್ಳಿಗೆ ಉಸ್ಕೋಬೇಕಾಗುತ್ತೆ ಹೇಳ್ತೀನಿ. ಬೇಕಾಗುತ್ತೆ ಸರ್ ಹೇಳ್ತೀನಿ. ಹೆಂಗ್ ಸರ್ ಜವಾಬ್ದಾರಿ ಕೆಲಸ ಮಾಡ್ತಾ ಇದ್ದಾರೆ ಹೇಳ್ತೀನಿ. ಒಂದ್ ದಿವಸ, 2 ದಿವಸ, 3 ದಿವಸ ಕಂಟಿನ್ಯೂ ಒಂದ್ ತಿಂಗಳಿಂದ ಹೆಂಗೆ ಮಾಡ್ತಾರೆ? ಯಾಕೆ ನೀರು ಕುಡಿಬೇಕಾಗುತ್ತೆ ಜನ ಹೇಳ್ತೀನಿ. ಇವ್ರ ಕೆಲಸ ಏನ್ ಹೇಳ್ತೀನಿ. ಇದು ಸಮಸ್ಯೆ ಹೆಂಗ್ ಮಾಡ್ಕೊಂಡು ಹೇಳ್ತೀನಿ. ಅದಕ್ಕೆ ತೋಟ ಮಾಡೋದು ಬೇಡ. ಮೊನ್ನೆ ಬೇಸಿಗೆನಾಗ ಸುಮಾರು ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ರೈತರು ಹಾಳು ಮಾಡ್ಕೊಂಡ್ರು. ಬೇಸಿಗೆನಾಗ ಬೆಳೆಗಳಾಗ್ಲಿಲ್ಲ ಅಂತೇಳಿ. ಇವಾಗ ಮಳೆ ಬಂದಿದೆ, ಅಟ್ಲೀಸ್ಟ್ ಇವಾಗ ಇಟ್ಟು ಬೆಳೆಗಳು ಕಾಪಾಡ್ಕೊಳಕ್ ಅವ್ರ ಕೈಲಿ ಆಗ್ತದೆ, ನಮ್ಗೆ ಏನಾಗುತ್ತೆ ಅಂತ ಹೇಳ್ತೀನಿ. ಮತ್ತೆ ಇವ್ರದ್ದು ಏನಾಗ್ಬಿಟ್ಟಿದೆ ಅಂತಂದ್ರೆ, ಕಳ್ತನವಾಗಿ ಯಾರು ಕೋಳಿ ಫಾರಂ ಅವ್ನು ಕರೆದು 50,000 ಲಕ್ಷ ಕೊಡ್ತಾನೋ ಅವನು ಶಿಫ್ಟಿಂಗ್ ಮಾಡ್ಕೊಡ್ತಾರೆ TC ಪಕ್ಕಕ್ಕೆ, ಅವನ ಹತ್ರ ಹಣ ಪಡೆಯಂಥದ್ದು. ಇನ್ನೊಬ್ಬ ಯಾರೋ ಹಣ ಕೊಡ್ತಾ ಅವನ ಹತ್ರ ಹೋಗಂತ ಹೇಳ್ತೀನಿ. ಮತ್ತೆ ಒಂದು TC ಸುಟ್ಟೋದ್ರೆ, ನಾನು ಬಂದ್ಮೇಲೆ ಮಾತಾಡಿ ಮತ್ತೆ ಒಂದು 2-3 TC ಕೊಡ್ತಿದ್ದೀನಿ, ರೈತರ ಪರವಾಗಿ ಮಾಡ್ಕೊಟ್ಟಿಲ್ಲ ಅಂತ ಹೇಳಿ ಹೇಳ್ತೀನಿ. ಇವ್ರಿಗೆ 10,000 ಕೊಡ್ತಿದ್ದು 15,000 TC ಮುಟ್ಟೋದಿಲ್ಲ ಹೇಳ್ತೀನಿ.
TC ಮುಟ್ಟೋದಿಲ್ಲ, 15 ದಿವಸ TC ಮುಟ್ಟೋದಿಲ್ಲ. ಕೇಳಿದಾಗ ಏನ್ ಹೇಳ್ತಾನೆ ಅಂತಂದ್ರೆ TC ಇಲ್ಲ, ನಾಳೆ ಬರ್ತದೆ, ನಾಳೆ ಬರ್ತದೆ, ನಿಮ್ಗೆ ಸುಳ್ಳು ಹೇಳ್ತಾರೆ ಹೇಳ್ತೀನಿ. ಹಣ ಕೊಟ್ಟಾಕ ಅವನಿಗೆ ಅವಾಗ TC ಕೊಡ್ತಾರೆ ಹೇಳ್ತೀನಿ. ಇದೊಂದು ದಂಧೆ ಆಗ್ಬಿಟ್ಟಿದೆ. ಲೈನ್ ಇರ್ಬೋದು, ಮತ್ತೊಂದು ಇರ್ಬೋದು. ನೋಡಿ ಇಲ್ಲಿ ಮಾದಿಗರಳ್ಳಿ ಹತ್ರ ಅಂತೇಳಿ ಒಂದು ತಿಂಗಳ ಹಿಂದ್ಗಡೆ ನಾನು AW phone ಮಾಡಿದೆ. ಅವನಾರು ಬೆಂಗಳೂರಿಂದ ಬರ್ತಾನೆ, ಎಷ್ಟೆಟ್ ಮಾಡಿದ್ದಾನೆ ಅಂತ ಹೇಳ್ತೀನಿ. 12 TV ಕಿಸಿ ತೋಟದಲ್ಲಿದೆ, ಅದನ್ನ ತಗೊಂಡೋಗಿ ಶಿಫ್ಟಿಂಗ್ ಅವ್ರಲ್ಲಿ ಮಾಡ್ತಾರ. ಅದ್ರಲ್ಲಿ 1 ಲಕ್ಷ ಹಣ ತಗೊಂಡಿದ್ದಾರೆ ಅಂತ ಹೇಳ್ತೀನಿ ನಾನು. ಲೈನ್ ಅದರಲ್ಲಿ ಪಾತ್ರದಾರನು, ಇನ್ಸ್ಪೆಕ್ಟರ್ ಪಾತ್ರದಾರನು, AW ನನ್ಗೆ ಗೊತ್ತಿಲ್ಲ ಸರ್ ಅಂತ ಹೇಳ್ತಾನೆ. ಅವ್ರು ಹೇಳ್ತಾರೆ, ಸರ್ ನಾವು ಎಲ್ರಿಗೂ ಕಾಸು ಕೊಡ್ತೀರಿ, ನಾವು ತಗೊಂಡು ಒಬ್ಬರೇ ಇಟ್ಕೊಳ್ಳಲ್ಲ ಕಾಸನ್ನ ಅಂದಾಗ ಅವ ಲೈನ್ ಮ್ಯಾನ್ ತಗೊಂಡು ಇನ್ಸ್ಪೆಕ್ಟರ್ ತಗೊಂಡು AW ಇರ್ಬೋದು, ಈ ಎಲ್ಲಕ್ಕೂ ಸೇರಿಸಿ ಅವರೇ ಹೇಳ್ತಾರೆ ಓಪನ್ ಆಗಿ ಹೇಳ್ತಾರೆ, ನಾವು ಒಬ್ಬರೇ ಇಟ್ಕೊಳ್ಳಲ್ಲ ಕಾಸನ್ನ. ನಾನು ಹೇಳಿದೆ ಫೋಟೋ ಸಮೇತ ಹಾಕಿದೆ AWಗೆ, ಸರ್ ಇದನ್ನ ಮಾಡಿ ಅಂತ ಹೇಳ್ತೀನಿ. ಹೊಸೂರು ಮಾತ್ರ ಹೇಳಿದ್ದು, ಅದನ್ನ ಅವ್ರ ಮೇಲೆ ಆಕ್ಷನ್ ತಗೊಂಡಿಲ್ಲ, ಅವರೇ ಸೆಟ್ಲ್ ಆಗ್ಬಿಟ್ರೆ. ನಾನು ಅಲ್ಲಿ ಗಲಾಟೆ ಮಾಡಿದ ಹೋಗಿ ಆ ತೋಟದಂದು ಬೆಂಕಿ ಸುಟ್ಟಾಗ್ಬಿಡ್ತು, ಡ್ರಿಪ್ ಪೈಪ್ ಹಂಗ 25,000 ಕಾಸು ಕೊಟ್ಟು ಬಂದ್ಬಿಟ್ಟು ಇವರೇ ಹೋಗಿ ಲೈನ್ ಮ್ಯಾನ್ ಇನ್ಸ್ಪೆಕ್ಟರ್ ಆಗಿ ಹೇಳ್ತೀನಿ. ಅದನ್ನ ಮುಚ್ಚಾಕಿದ್ರು ಹೇಳ್ತೀನಿ. ಆಮೇಲೆ ಇಲ್ಲಿ ಬಡ್ಮಾಕ್ ಹೇಳಿದ್ದು ತೋರ್ಸಿ ನೋಡ್ರಿ ಹೇಳ್ತೀನಿ ನಿಮಗೆ. ಇಲ್ಲಿ ಬಡ್ಮಾಕ್ ಹೇಳಿದಾಗ ಒಂದು ಪೋಲ್ ಶಿಫ್ಟಿಂಗ್ ಮಾಡ್ತಾರೆ ಹೇಳ್ತೀನಿ, ಅದು ಅಕ್ರಮವಾಗಿ ಹೇಳ್ತೀನಿ. ಕೋಳಿ ಫಾರಮ್ದು ಇದೆಷ್ಟು ಹಣ ನಿಮ್ಮ ಸರ್ಕಾರ ಕಟ್ಟಿದ್ದಾರೆ, ನಿಮ್ಮದು ಕಟ್ಟಿದ್ದಾರೆ, ಅದನ್ನ ನನ್ಗೆ ದಾಖಲೆ ಸಮೇತ ಕೊಟ್ಟರೆ ಹೇಳ್ತೀನಿ. ಇದನ್ನು ಮಾಡ್ತಾರೆ. ಅನಂತಪುರ ಹತ್ರ ಒಬ್ಬ ರೈತರದ್ದು ಕೋಸು ಹೊಡಿಕೊಂಡು ಲಾರಿ ಬರುತ್ತೆ, ಏನೋ ರಿವರ್ಸ್ ಆಗುವಾಗ ಟಚ್ ಆಗಿ TC ಕೆಳಗಡೆ ಬಿದ್ದಾಗ್ಬಿಡ್ತದೆ. ಖರ್ಚು ವೆಚ್ಚ ಕಟ್ಕೊಂಡ 40,000 ಕೊಡೋವರೆಗೂ ಒಂದು ಬಿಟ್ಟಿಲ್ಲ ಹೇಳ್ತೀನಿ. ಏನಂದ್ರೆ ಕೇಸ್ ಹಾಕಿ ನಿಮ್ಮ ಗಲಾಟೆ ಮಾಡಿ 40,000 ವಸೂಲು ಮಾಡ್ಕೊಂಬರ್ತಾರ. ಇದೇ ನೋಡಿ ಇಲ್ಲಿ ಸೇಮ್ ರೈತರ ಹೇಳ್ತೀನಿ, ಅನಂತಪುರದಲ್ಲಿ ಹೇಳ್ತೀನಿ. 40,000 ತಗೊಂಬಂದ ಕಾಸನ್ನ ಎಲ್ಲಿ ದುಡ್ಡು ಕಟ್ಟಿದ್ದಾರೆ KEBಗೆ ಅದನ್ನ ತೋರಿಸ್ಬೇಕಾಗ್ತದೆ ನನಗೆ. ಮತ್ತೆ ಒಟ್ಟುಕೊಂಡ ರೀಸೆಂಟ್ ಆಗಿ ಇಲ್ಲೊಂದು ಮಾಡಿದ್ದಾರೆ ಹೇಳ್ತೀನಿ. ಎಲ್ಲಿ ಈ ಅಕ್ರಮಗಳಲ್ಲಿ ಮಾಡಿದ ಕೆಲಸಗಳನ್ನ ಇವ್ರಿಗೆ ಯಾರು ಕೋಳಿ ಫಾರಂ ಅವ್ರು ಕರೀತಾರೋ, ಯಾರು ಇಂಡಸ್ಟ್ರಿಯಲ್ ಕರೀತಾರೋ ಅಲ್ಲಿ ಅರ್ಜೆಂಟಾಗಿ ಓಡಾಡ್ತಾರ. ಲೈನ್ ಇರ್ಬೋದು, ಇನ್ಸ್ಪೆಕ್ಟರ್ ಇರ್ಬೋದು ಹೇಳ್ತೀನಿ. ರೈತರ ಕರ್ದ ಗಾಡಿ ಬರೋದಿಲ್ಲ. ರೈತರದ್ದು ಒಂದು ಲೈನ್ ಮನೆ ಮೇಲೆ ಹೋಗಿ ಒಂದು ವರ್ಷದಿಂದ ಹೇಳ್ತಾ ಇದ್ದೀನಿ, ಅದನ್ನ ಒಂದು ಚೇಂಜ್ ಮಾಡಿದಿಲ್ಲ ಹೇಳ್ತೀನಿ. ಮನೆ ಕಡ್ಡಾರ ಲೈನ್ ಚೇಂಜ್ ಮಾಡಿದಿಲ್ಲ ಹೇಳ್ತೀನಿ. ಕೈಗೆ ಅಂದು ತಪ್ಪ ರೈತರ ಮಕ್ಕಳು ಸ್ವತಃ ಬಿಡ್ತಾರೆ, ಹೋಗ್ರೆ ಅಲ್ಲಿಗೆ ಹೋಗೋದಿಲ್ಲ ಹೇಳ್ತೀನಿ. ಏನ್ ಮಾಡ್ತಾರೆ, ಅರ್ಜೆಂಟಾಗಿ ಹೋಗೋದು ಇಂಡಸ್ಟ್ರಿಯಲ್ಗ ಕೋಳಿ ಫಾರಮ್ಗೆ ಯಾರು ಹಣ ಕೊಟ್ಟು ಅವ್ರ ಹತ್ರ ಹೋಗೋದಿಲ್ಲ ಹೇಳ್ತೀನಿ. ಈ ದಂಧೆ ಮಾಡಿದವ್ರ ಅಧಿಕಾರಿ ನಮ್ಗೆ ಏನ್ ಬೇಕಾಗ್ತದೆ ಹೇಳ್ತೀನಿ. ಸಂಪೂರ್ಣವಾಗಿ ಇಂಥವ್ರನ್ನ ಒಗೆದು ಆಚೆ ಹಾಕಿ ಬೇರೆ ಅಧಿಕಾರಿ ಹೊಸಬನ್ನ ಕೊಡ್ರಿ, ನಿಮ್ಗೆ ಕೆಲಸ ಮಾಡಿ ಹೇಳ್ತೀನಿ. ಇಲ್ಲೇ ಬೇರೆ ಬಿಟ್ಕೊಂಡಿರ್ತಾರೆ ನೋಡು, ಇವ್ರೇನಾಗ್ತದೆ ಅಂದ್ರೆ ಎಲ್ಲ ತಿಳ್ಕೊಂಡ್ಬಿಡ್ತಾರೆ ಹೇಳ್ತೀನಿ. ಯಾರು ಹೆಂಗೆ ಅಂತ ಹೇಳ್ತೀನಿ. ಇದು ಇಲ್ಲಿ ಅಕ್ರಮ ನಡೀತಾ ಇದೆ ಹೇಳ್ತೀನಿ. ಇದು ಆಗ್ಬಾರ್ದು. ಆಮೇಲೆ ಇವಾಗ ತಮ್ಗೆ ಕಾರ್ ಕೊಟ್ಟಿದ್ದಾರೆ ಸರ್ಕಾರದಿಂದ, ಕೊಟ್ಟಿದ್ದಾರೆ ಕೊಟ್ಟಿಲ್ಲ ಕಾರ್ ನಿಮ್ಗೆ? ಅಯ್ಯೋ ಅದನ್ನ ಹಣ ಬರ್ಸೋದು ಯಾರು? ಅದನ್ನ ಸರ್ಕಾರ ಕೊಡ್ತಾರೆ, ಯಾರು ಕೊಡ್ತಾರೆ ಅದಕ್ಕೆ?
ಸರ್ಕಾರ ಕೊಡ್ತದೆ.
ಸರ್ಕಾರ ಕೊಡುತ್ತೆ. ನಮ್ಮಂತ ರೈತರು ಕಟ್ಟಂತ ಟ್ಯಾಕ್ಸ್ಗಳಲ್ಲಿ ಅದು ಕೊಡುವಂತ ಸರ್ಕಾರ ಹೇಳ್ತಾನೆ.
ಅದೇ ಅದೇ
ಇವಾಗ AW ಒಂದು ಕಾರ್ ಕೊಟ್ಟಿದ್ದಾರೆ.
ಯಾವ್ದನ ಆಗಲಿ.
AW car ಕೊಟ್ಟಿರೋದು ಯಾರು?
ಸರ್ಕಾರನೇ.
ಅದ್ಯಾರೋ ಪ್ರೈವೇಟ್ ಒಂದು, ಅದು ಇಲ್ಲಿ ಇರೋ ಕೆಲಸ ಮಾಡ್ದ ಸರ್ ಅದೇ ಕೊಡ್ಲಿ,
ಅದು ಪ್ರೈವೇಟ್ ಏಜೆನ್ಸಿ ಕೊಟ್ಟಿರ್ತಾರೆ, ಪ್ರೈವೇಟ್ ಏಜೆನ್ಸಿಗೆ ಗೌರ್ಮೆಂಟಿಂದ ಕೊಡ್ತಾರೆ.
ಅದನ್ನೇ ಕೊಡ್ಲಿ. ಈಗ ಅದನ್ನ ಸರ್ಕಾರನ ಬಸ್ತ ದುಡ್ಡು ಬಾಡಿಗೆ ಅದನ್ನ ಅದನ್ನೇನ್ ಮಾಡ್ತಾರ ಖಾಲಿ ಸಂದರ್ಭದಲ್ಲಿ ಅದನ್ನು ಬಾಡಿಗೆ ಹೋಗುವಂಥದ್ದು, ಇದು ಬಾಡಿಗೆ ಹೋಗುವಂಥದ್ದು ಸರ್.
ಅಲ್ಲ, ಬಾಡಿಗೆ ಅಂತ ಹೇಳಿದ್ರೆ ಇವಾಗ ಒಂದು ನಿಮಿಷ, ಇವಾಗ ಸ್ಯಾಟರ್ಡೆ ಸಂಡೇ, ಇವಾಗ ಸೆಕೆಂಡ್ ಸ್ಯಾಟರ್ಡೆ ಇರ್ತದೆ, ಸಂಡೇ ಇರ್ತದೆ, ಅದು ಆಫೀಸ್ಗೆ ಯೂಸ್ ಮಾಡೋದಿಲ್ಲ. ಅದು ಒಂದು ಬೇಕಾದ್ರೆ ಹಾಲಿಡೇ ದಿವಸ ಬೇಕಾದ್ರೆ ಅವ್ನು ಯೂಸ್
ಸರ್, ಈಗ ಈಗ AW ರಜೆ ಹಾಕೊಂಡಿರ್ತಾರೆ, ಬಂದಿರೋದಿಲ್ಲ. AW ರಜೆ ಹಾಕೊಂಡಿರ್ತಾರ, ಬಂದಿರೋದಿಲ್ಲ. ಅವತ್ತು ಸಹ ಬಾಡಿಗೆ ಹೋಗುವಂಥದ್ದು ಹೇಳ್ತೀನಿ ನಾನು.
ಆವತ್ತು ಅವ್ರು ರಜೆ ಇದ್ದಾಗ ಆಫೀಸ್ ಹತ್ರ ಇರ್ಬೇಕು.
ಈಗ ನಮ್ಮ ಸರ್ಕಾರಿ ರಜೆ ಬೇಡ ಸರ್ ನಮಗೆ.
ಅದೇ ಸರ್ಕಾರಿ ರಜೆ ಇದ್ದ ದಿವಸ.
AW ರಜೆ ಹಾಕೊಂಡು 2 ದಿವಸ 3 ದಿವಸ ಹುಷಾರು ಮನೆ ಇರ್ತಾರ, ಅವತ್ತು ಬಾಡಿಗೆ ಹೋಗುತ್ತೆ. ಅದೇನ್ ಮಾಡ್ಬೇಕು ಹೇಳಿ ಹೇಳ್ತೀನಿ.
ಅದು ತಪ್ಪದು.
ಅಂತವದನ್ನ ಯಾಕೆ ಬೇಕಿಲ್ಲಿ?
ಅದನ್ನ ಅವ್ರು ರಿಪೋರ್ಟ್ ಮಾಡ್ಬೇಕು.
ನಾನು ಹೇಳ್ತಾ ಇರೋದನ್ನ ಅಂತಂದ್ರೆ, ಇಲ್ಲ ಪ್ರೈವೇಟ್ ಅವ್ರು ಕೊಡ್ತಾರಿಲ್ಲ ಅಂತ ಹೇಳಿ ಹೇಳ್ತೀನಿ. ಇಲ್ಲಿ ಒಬ್ಬ ಜವಾಬ್ದಾರಿ ಒಬ್ಬ ಲೈನ್ ಕೆಲಸ ಮಾಡ್ತಾ ಗಾಡಿ ಹಾಕಿ ಅವ್ರು ಇಲ್ಲಿ ಗೊತ್ತಾಗ್ತದೆ ಯಾವತ್ತು ಬರಲ್ಲ ಅಂತ ಹೇಳಿ ಹೇಳ್ತೀನಿ. ಆಫೀಸಲ್ಲಿ ಕೆಲಸ ಮಾಡೋದು ಗೊತ್ತಾಗ್ತದೆ ಇನ್ಫಾರ್ಮೇಶನ್ ಯಾವ ಅಧಿಕಾರಿ ಅಂತ ಹೇಳ್ತೀನಿ. ಅವ್ರೇನ್ ಮಾಡ್ತಾರೆ, ಈ ಗಾಡಿ ನಾವು ಅವ್ರು ಬಂದಿಂದ ಬೇರೆ ಬಾಡಿಗೆ ಕಳ್ಸ್ಕೊಡ್ತಾರೆ ಅಂತ ಹೇಳ್ತೀನಿ.
ಅಲ್ಲ, ಅದಕ್ಕೆ ಜವಾಬ್ದಾರಿ ಅವರೇ, ಯಾರು ಗಾಡಿ ಇದಿರ್ತಾರೆ ಅವ್ರ ಜವಾಬ್ದಾರಿ.
ಅದಕ್ಕೆ
ಅಲ್ಲ, ಅವ್ರಿಗೆ ಆಫೀಸ್ ಹತ್ರ ತಂದು ನಿಲ್ಸ್ಬೇಕು ತಾನೆ. ಅವ್ರು ಬೇರೆ ಕಡೆ ಯಾಕೆ?
ಅದು ಯಾರ ಜವಾಬ್ದಾರಿ ಅಂದ್ರೆ ನನಗೆ ಗಾಡಿ ಬಿಟ್ಟಿದ್ರೆ ಅದು ನನ್ನ ಜವಾಬ್ದಾರಿ.
ಇಲ್ಲ ಸರ್, ನೀವು ರಜೆ ಹಾಕಿದ ದಿವಸ ಆಗಿದೆ. ಸೆಕೆಂಡ್ ಸ್ಯಾಟರ್ಡೆ ಎಲ್ಲ ಸರ್ ಹೇಳ್ತೀನಿ. ಅದಾದ್ಮೇಲೆ ಅದು ರಜೆ ದಿವಸ ನಾವು ತೋರಿಸ್ತೀನಿ, ಬೇಕಾದ್ರೆ ಫೋಟೋ ಇದೆ ಹೇಳ್ತೀನಿ. ಅದನ್ನು ಬೇಕಾದ್ರೆ ನಿಮ್ಮ ಹತ್ರ ಕೊಡ್ತೀನಿ, ಯಾಕಂದ್ರೆ ಒಂದೇ ಬರ್ತದೆ ಅಂತ ಹೇಳ್ತೀನಿ. ಇವಾಗ ಇಷ್ಟೆಲ್ಲ ಮಾಡಿದ್ರಲ್ಲ, ನಾನು ನಿಮ್ಗೆ ಹೇಳಿದ್ದೀನಿ, ಯಾವುದು ಹೊಸ ಮಾದರಿ ಹೇಳಿದೆ ಹೇಳಿದೆ, ಬರ್ಮಾಕ್ನ ಹೇಳಿದೆ ಹೇಳಿದೆ, ಮತ್ತೆ ಯಾವ್ದ್ರ ಮೇಲೆ ನೀವು ಕ್ರಮ ತಗೊಂಡಿರಿ, ಯಾರು ಸಸ್ಪೆಂಡ್ ಮಾಡಿಸಿದ್ರಿ ಹೇಳ್ತೀನಿ, ಯಾವ ಅಧಿಕಾರಿಗಳು ಇದು ಮಾಡಿದ್ರೆ ಹೇಳ್ತೀನಿ. ಸರ್ ರಿಪೋರ್ಟ್ ಬೇಡ ಸರ್, ಇಷ್ಟು ದಾಖಲೆಗಿದೆ ಹೇಳ್ತೀನಿ. ಈಗ ಒಂದೊಂದಾಗಿ ಬೇಕಾದ್ರೆ ನಿಮ್ಗೆ ಓದ್ಬಿಟ್ಟು ನಾನು ಹೇಳ್ತೀನಿ. ಇಷ್ಟು ಲೈನ್ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಅವ್ನು ಯಾರೋ ಒಬ್ಬ ಲಾಸ್ಟ್ ಟೈಮ್ ಲೈನ್ ಹಲ್ಲೆ ಮಾಡ್ದ, ಅವ್ನೇನು ಆಕ್ಷನ್ ತಗೊಂಡ್ರಿ? ಯಾರು ನೀವೇ ಹೇಳಿ ಹೇಳ್ತೀನಿ, ಯಾರಂತ ಹೇಳಿ ಹೇಳ್ತೀನಿ. ಏನು ಆಕ್ಷನ್ ತಗೊಂಡ್ರಿ? ಅವ್ನು ಸಸ್ಪೆಂಡ್ ಮಾಡ್ತೀನಿ ಹೇಳಿದ್ರೆ, ವರ್ಗಾವಣೆ ಮಾಡ್ತೀನಿ ಹೇಳಿ ಹೇಳ್ತೀನಿ. ಹೌದು.
ನಾವು ಸಸ್ಪೆಂಡ್ ಮಾಡಿದ್ವಲ್ಲ, ಸಸ್ಪೆಂಡ್ ಮಾಡಿ ಎನ್ಕ್ವೈರಿ ಇನ್ನೂ ಪೆಂಡಿಂಗ್ ಇದೆ.
ಸರ್. ಸಸ್ಪೆಂಡ್ ಮಾಡಿದ್ಮೇಲೆ ಡ್ಯೂಟಿ ರಿಪೋರ್ಟ್ ಮಾಡ್ಕೊಂಡ್ರ ಅವರು. ಈಗ ನೀವು ಇಲ್ಲಿಂದ ಏನ್ ಮಾಡಿದ್ರಿ, ಅವ್ನು ವರ್ಗಾವಣೆ ಮಾಡೋಣ ಚಿಕ್ಕುಂದ್ರು ಅಂತ ಆದೇಶ ಮಾಡಿದ್ರಿ. ಹೋಗಿ ಅಲ್ಲಿ ಡ್ಯೂಟಿ ರಿಪೋರ್ಟ್ ಮಾಡ್ಕೊಂಡ್ರ? ಡ್ಯೂಟಿ ರಿಪೋರ್ಟ್ ಮಾಡ್ಕೊಳ್ದೇನೆ ಇನ್ನೊಂದು ಮತ್ತೆ ತಿರ್ಗಿ ಆದೇಶ, ಇನ್ನೊಂದು ಆದೇಶ ಹಾಕಿ ಇಲ್ಲೇ ಕಂಟಿನ್ಯೂ ಬಂದ್ ಮಾಡ್ತಾರೆ ಹೇಳ್ತೀನಿ ನಾನು. ಅದು ಸರಿ, ಎಷ್ಟು ಮಾಡ್ತಾರೆ ಹೇಳ್ತೀನಿ. ಈಗ ಇದು ಸಮಸ್ಯೆಗಳು.
ಅದು ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮಲ್ಲಿ ಮೈನು ಸಿಬ್ಬಂದಿ ಕೊರತೆ. ಇವಾಗ ಒಬ್ಬರು ತೆಗೆದು ಇನ್ನೊಂದು ಅದಕ್ಕೆ ಹಾಕಿದ್ರೆ ಏನಾಗುತ್ತೆ, ಇಲ್ಲಿ ಕೆಲಸ ಮಾಡೋರಿಲ್ಲ.
ಸರಿ ಸರ್.
ಸರ್, ಸಾಯೋವರೆಗೂ ಸಿಬ್ಬಂದಿ ಕೊರತೆನೆ ಗೌರ್ಮೆಂಟ್ ಅಲ್ಲಿ, ಸಾಯೋವರೆಗೂ ಸಿಬ್ಬಂದಿ ಕೊರತೆನೆ, ಸಿಬ್ಬಂದಿ ಬರಲ್ಲ ಯಾವತ್ತು.
ಇರಿ, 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 ಒಂದು ನಿಮಿಷ. ಅಣ್ಣ, ನಾನು ಹೇಳ್ತೀನಿ, ಒಂದು ಸೆಕೆಂಡ್, ಒಂದು ಸೆಕೆಂಡ್. ಇವಾಗ ಆಯ್ತು, ಇವಾಗ ಅದನ್ನ ಹಂಗೆ ಮಾಡಿದೆ. ಹಾಗಾದ್ರೆ ಇರೋಣ ನಿಮಿಷ.
ಸರ್ಕಾರ ವೈಫಲ್ಯದಿಂದ ಏನ್ ಮಾಡೋದು?
ಒಬ್ರು ಯಾರೋ ಶಶಿ ಕುಮಾರ್ ಅನ್ನೋನ್ನ ಅಲ್ಲಿ ಉದುಕ್ಲ ಹತ್ರ ಯಾರೋ ರೈತರಿಗೆ ತೋಟಕ್ಕೆ ಲೈಟ್ ಹಾಕೊಂಡಿದ್ದೆ ಅಂತ ಅವ್ನು ಸಸ್ಪೆಂಡ್ ಮಾಡಿದ್ರಿ. ಸಸ್ಪೆಂಡ್ ಮಾಡಿದ್ಮೇಲೆ ಗೆಲ್ಲಿಗೆ ಹಾಕಿದ್ರು ಅವನನ್ನ? ಅವ್ನು ಗೆಲ್ಲಿಗೆ ಹಾಕಿದ್ರು? ಬೂದಿ ಪಟ್ಟೆಗೆ ಹಾಕಿದ್ರು ಹೇಳ್ತೀನಿ. ಹಾಕಿದ್ರೆ ಹಾಕಿಲ್ಲ. ತಪ್ಪು ಮಾಡಿದ ಶಿಕ್ಷೆ ಅನ್ಬೇಕು, ನಾನು ಬೇಡ ಅಂತ ಹೇಳಿ ಹೇಳ್ತೀನಿ. 3 ತಿಂಗಳಾಯ್ತು ಹೇಳ್ತೀನಿ. ಇನ್ನೊಬ್ಬನ ಇಲ್ಲಿ ಇವರು ಇಲ್ಲಿ ಆದೇಶ ಮಾಡ್ತಾರ, ಅವನ್ನ ತರದಿಲ್ಲ ಕೊಡಪ್ಪ, ದಾಖಲೆ ಕೊಡಪ್ಪ ಹೇಳ್ತೀನಿ. ಅವ್ರನ್ನ ಇಲ್ಲಿ ತರೋದಿಲ್ಲ ಹೇಳ್ತೀನಿ ನೀವು.
ಸರ್, ಈಗ ನಮ್ಮ ಏರಿಯಾ ಮೂರು ಜನ ಒಬ್ರು ಯಾರು ಮಾಡ್ತಾರೆ ಹೇಳಿ ಕೆಲಸ?
ಈ ತರ ಮಾಡಿದ್ರೆ ಯಾರು ಕೇಳ್ಬೇಕಾಗುತ್ತೆ ಅಂತ ಹೇಳ್ತೀನಿ.
ಇನ್ಸ್ಪೆಕ್ಟರ್ ಹೇಳಿದ್ರೆ ಇನ್ಸ್ಪೆಕ್ಟರ್ ಮರ ಹತ್ತಕ್ಕಾಗ್ತದ?
ನೋಡಿ, ನೀವೇ ಮಾಡ್ತೀರಿ ಆದೇಶಗಳು, ನೀವೇ ಅವನ್ನ ಟ್ರಾನ್ಸ್ಫರ್ ಮಾಡ್ತೀರಿ, ಸಸ್ಪೆಂಡ್ ಮಾಡ್ತೀರಿ, ಎಲ್ಲ ಮಾಡ್ಸಿದಾದ್ಮೇಲೆ ಬಟ್ ಇಲ್ಲೇ ಕಂಟಿನ್ಯೂ ಮಾಡ್ತಾರಲ್ಲ ಹೇಳ್ತೀನಿ.
ಇವಾಗ ಏನಾಯ್ತು ಅವ್ರದ್ದು?
ನನಗೆ ಹೇಳ್ತಾ ಇರೋದು ಅಂತಂದ್ರೆ ಅವ್ರದ್ದಾಯ್ತು ಇವ್ರದ್ದಾಯ್ತು ಅಂತಲ್ಲ, ಯಾರಿಗಾದ್ರೂ ಒಂದ್ಸಲ ಶಿಕ್ಷೆ ಆದ್ಮೇಲೆ ಕಷ್ಟ ಗೊತ್ತಾಗ್ಬೇಕು ಅಂತ ಹೇಳ್ತೀನಿ, ಪನಿಷ್ಮೆಂಟ್ ಗೊತ್ತಾಗ್ಬೇಕು.
ಹಾಂ
ಅವಾಗಲೇ ಅವ್ರನ್ನ ದಾರಿ ಕೊಡ್ತಾ ಇರ್ತೀನಿ. ನೀವು ಯಾವತ್ತು ನೀವು ಹಿಂಗೆ ಮುಚ್ಕೊಂಡು ಮೇಲೆ ಕೊಡ್ತೀರಾ ಅವತ್ತಿನ ಕಾಲ ಅಕ್ರಮ ಮಾಡ್ತಾನೆ ಇರ್ತಾರೆ. ಇವಾಗ ಶಶಿಕುಮಾರ್ ನೀವು ಮಾಡಿದ್ರಿ, 3 ತಿಂಗಳು ಅಲ್ಲಿ ಬೂದಿ ಕೋಟೆ ಮಾಡಿದ್ರಿ.
ಆಯ್ತು, ಹಾಂ
ಯಾಕಂದ್ರೆ ನಾವು ಯಾಕೆ ಮಾಡಿದೆ ಅಂತ ಕೇಳಿಲ್ಲ, ತಪ್ಪು ಮಾಡಿದ್ರೆ ಮಾಡಿದ್ ಹೇಳಿದ್ರೆ.
ಹಾಂ ಓಕೆ.
ಮತ್ತೆ ಇನ್ನೊಬ್ಬರು ಮಾಡಿದ್ರಲ್ಲ, ಯಾರು ಮಾಡಿದ್ರಿ ನೀವು? ಯಾರು ಮಾಡಿದ್ರಿ ಸರ್? ಲೈನ್ ಮೇಲೆ ಗಲಾಟೆ ಮಾಡಿದ್ಮೇಲೆ ಯಾರು ಹೇಳಿ ಸರ್? ನಾ ಈಶ್ವರನ್ನ ಅವ್ರನ್ನ ಇಲ್ಲ, ಈಶ್ವರನ ಅವ್ರನ್ನ ಮಾಡಿದ್ಮೇಲೆ ಅವ್ರನ್ನ ವರ್ಗಾವಣೆ ಮಾಡ್ತೀರಿ ಎಲ್ಲಿಗೆ? ಮಾಲೂರು ತಾಲೂಕು ಚಿಕ್ಕುಂದೂರು ಅಂತ ಹೇಳಿದ್ರು. ಒಬ್ಬ ಅಧಿಕಾರಿಯನ್ನು ವರ್ಗಾವಣೆ ಮಾಡಿದ್ಮೇಲೆ ರಿಪೋರ್ಟ್ ಮಾಡ್ಕೊಂಬೇಕ ಬೇಡ? ಇವಾಗ ನಮ್ಮ ಸಬ್ ಇನ್ಸ್ಪೆಕ್ಟರ್ ಮೊನ್ನೆ ಎಲೆಕ್ಷನ್ ಡ್ಯೂಟಿಗೆ ಬಂದಿದ್ದಾರೆ, ಬೆಂಗಳೂರಿನಲ್ಲಿ ಆಗಿದೆ, ಬಂದು ರಿಪೋರ್ಟ್ ಮಾಡ್ಕೊಂಡು ಡ್ಯೂಟಿ ಮಾಡ್ತಾ ಇದ್ದಾರೆ. ಇಲ್ಲಿ ಮುಗಿದ್ಮೇಲೆ ಅವರು ಅಲ್ಲಿ ಹೋಗ್ತಾರೆ ಹೇಳ್ತೀನಿ. ನೀವು ಅಲ್ಲಿ ಅವ್ರು ರಿಪೋರ್ಟೇ ಮಾಡ್ಕೊಂಡಿಲ್ಲ, ನಿಮ್ಮ ಆದೇಶನ ಉಲ್ಲಂಘನೆ ಮಾಡಿ ಇನ್ನೊಂದು ಆದೇಶ ತಗೊಂಬಂದು ನಾವು ಇಲ್ಲೇ ಕಂಟಿನ್ಯೂ ಹೆಂಗ್ ಕಂಟಿನ್ಯೂ ಆಗ್ತಾರೆ ಹೇಳ್ತೀನಿ. ಹೆಂಗ್ ಹೇಳಿ ಸರ್ ಹೇಳ್ತೀನಿ. ಅವ್ರಿಗೇನೋ ಶಿಕ್ಷೆ ಆಯ್ತಾ ನೀವು ಸಸ್ಪೆಂಡ್ ಮಾಡಿದ್ರಾ? ಅವ್ರು ಬೇಜಾರು, ಯಾಕಂದ್ರೆ ಇನ್ನೊಬ್ರು ನೋಡ್ದಾಕ್ತಾರೆ. ಈಗ ಕಾನೂನಲ್ಲಿ ಹೆಂಗೆ ಸರ್ ಶಿಕ್ಷೆ ಹೇಳ್ತೀನಿ?
ಶಿಕ್ಷೆ ಆಗಿದೆ. ಸಸ್ಪೆಂಡ್ ಮಾಡಿದ್ರಿ, ಇನ್ನ
ಈಗ ಕರೆಂಟ್ ಬಗ್ಗೆ ಕೇಳೋ
ಈಗ
ಮಾಡ್ತೀವಿ, ಡಿಪಾರ್ಟ್ಮೆಂಟ್ ಅದನ್ನು ಮಾಡ್ತೀವಿ. ಇವಾಗ ನಿಮ್ದು ಕರೆಂಟ್ ಏನು ಸಮಸ್ಯೆ ಇದೆ,
ಅದನ್ನೇ ಕೇಳ್ತಾರೆ, ಅದನ್ನೇ ಕೇಳ್ತಾರೆ, ಒಂದು ನಿಮಿಷ, ಅದನ್ನೇ ಕೇಳ್ತಾರೆ.
ಡಿಪಾರ್ಟ್ಮೆಂಟ್
ಈಗ ಅದನ್ನೇ ಮಾಡ್ತಾರೆ ಸರ್.
ಏನ್ ಮಾಡೋದು? ಗುರುವಾರ ನೈಟ್ ಆಗಿರೋ ಸರ್, ಇವತ್ತು ಕರೆಂಟ್ ಇಲ್ಲ.
ಇರೋಣ,
ಇವಾಗ ಒಬ್ಬ ಲೈನ್ ಮ್ಯಾನ್ ಕೊಟ್ಟಿಲ್ಲ ನಮ್ಗೆ.
ಹೇಳು
ಯಾವ ಲೈನ್ ಮ್ಯಾನ್ ಕತ್ ಮಾಡೋದು? ಯಾವ ಇನ್ಸ್ಪೆಕ್ಟರ್ ಕತ್ ಮಾಡೋದು ನಾವು? ಗುರುವಾರ ನೈಟ್ ಆಗಿರೋ ಕರೆಂಟ್ ಇವಾಗ ಕೊಟ್ಟಿಲ್ಲ. ಅದು ಯಾರನ್ನ ಕೊಡ್ತೀರಾ ಕೊಡಿ ಸರ್.
ಸರ್. ಈಗ
ಲೈನ್ ಮ್ಯಾನ್ ಕೊಟ್ಟಿದ್ದೀನಿ ರೀ.
ಎಲ್ಲಿ ಸರ್ ಕೊಟ್ಟಿದ್ದೀರಿ? ಯಾರನ್ನ ಕೊಟ್ಟಿದ್ದೀರಿ
ಒಂದು ನಿಮಿಷ, ನಿಮಗೇನು ಗೊತ್ತಾಗತ್ತೆ? ಸೆಕ್ಷನ್ ಆಫೀಸರ್ ಕೇಳಿ ಕೊಟ್ಟಿದ್ದೀನಿ.
ಕೇಳಿ ಸರ್, ಕೇಳಿ ಸರ್. ನೀವು ಕೇಳಿ, ಅವ್ರನ್ನ ಕೇಳಿ.
ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದೀನಿ.
ಅವ್ರು ಇಲ್ಲ, ಯಾರು ಲೈನ್ ಮ್ಯಾನ್ ಇಲ್ಲ ಅಂತಾರ. ತಿರ್ಸಿದ್ರೆ ಏನ್ ಸರ್?
ನಿಧಾನ ಮಾತಾಡಿ.
ಹಾ ಹೌದು.
ಇರಿ ಸರ್, ಇರಿ ಸರ್, ಒಂದು ಸೆಕೆಂಡ್.
ನಮ್ ಕಡೆ ತಿರ್ಗ ಹಂಗೋಗು.
ಇರಿ
ಹಾ
ಇರಿ ಸರ್, ಅವ್ರ ಆಕ್ರೋಶ ಹೊರ ಹಾಕ್ಲಿ. ಇರಿ ಸರ್,
ನಾವೇ ಕೇಳ್ಬೇಡ ನಾವೇ.
ಸರ್, ಯಾರು ಕೊಡ್ತೀರಾ ಕೊಡಿ ಸರ್, ನಾವು
ಇರಿ ಸರ್, ಆಕ್ರೋಶ
ಕರೆಂಟ್ ಪ್ರಾಬ್ಲಮ್ ಸಾಲ್ವ್ ಆಗ್ಬೇಕಂತೆ.
ಅಲ್ಲ ಸರ್, ಹಂಗೆಲ್ಲ.
ಇರಿ ಸರ್, ಆಕ್ರೋಶ ಎಷ್ಟಿದೆ ಅಷ್ಟು ಆಚೆ ಬಂದ್ಬಿಡ್ಲಿ.
ಇರೋಣ ನಿಮಿಷ ಸರ್. ಈಗ ನಮ್ಗೆ ಅದೆಲ್ಲ ಬೇಡ ಸರ್. ನಮ್ಗೆ ಒಂದು ತಿಂಗಳಿಂದನೂ ಕರೆಂಟ್ ಸಮಸ್ಯೆ ಆಗ್ಬಿಟ್ಟಿದೆ. ಕರೆಂಟ್ ಪ್ರಾಬ್ಲಮ್ ಸಾಲ್ವ್ ಆಗ್ಬೇಕು. ಇರೋಣ ಒಂದು ಸೆಕೆಂಡ್. ಒಂದು ತಿಂಗಳಿಂದನೂ ಕರೆಂಟ್ ನಮಗೆ ಪ್ರಾಬ್ಲಮ್ ಆಗ್ಬಿಟ್ಟಿದೆ. ತೋಟಗಳಿರ್ಬೋದು, ಬೆಳೆಗೆ ಬಹಳಷ್ಟು ನಷ್ಟ ಆಗ್ಬಿಟ್ಟಿದೆ. ಹೇಳ್ತೀನಿ, ನಮ್ಗೆ ಈಗ ಇಮಿಡಿಯೇಟ್ಲಿ ಕರೆಂಟ್ ಅನ್ನ 24 ಗಂಟೆ ಇರ್ಬೋದು ಮತ್ತೆ 3 ಫೇಸ್ ಕಟ್ಟಬೇಕು ಕಂಟಿನ್ಯೂ ಆಗಿ. ಇವತ್ತನ್ನ ಕ್ಲಿಯರ್ ಆಗಬೇಕು. ಅದಾದ್ಮೇಲೆ ನಮ್ಗೆ ನಷ್ಟ ಆಗಿರೋದು ಕಟ್ಕೊಡ್ರಿ ಅಷ್ಟೇ ಸರ್ ನಮ್ಗೆ.
ಸರ್ಕಾರ ಆದೇಶ ಏನಿದೆ ಅದ್ರ ಪ್ರಕಾರ ನಡಿಬೇಕು.
ಗೌಡ್ರೆ, ಮೊನ್ನೆ ನೈಸ್ ರೋಡ್ ಕೆಲಸ ಮಾಡಿದ್ರು ನೋಡು, 1 ಲಕ್ಷ ಕೋಸ್ನಾರ್ ಉಳಿದ್ ನಾನು.
ಹೌದು,
4 ದಿವಸ ಕರೆಂಟ್ ಇಲ್ಲ, ಕಂಪ್ಲೀಟ್ ಔಟ್ ನಾರು.
ಅದನ್ನ ಹೇಳ್ಬಿಡ್ತೀನಿ ನಿಮಿಷ, ಅದನ್ನ ಹೇಳ್ಬಿಡ್ತೀನಿ ಸೆಕೆಂಡ್ ಸರ್.
ಒಂದು ನಿಮಿಷ ರೀ, ಅಲ್ಲಿ
ಒಂದ್ ನಾರೇ ಹೊಟ್ಟೋಯ್ತದು.
ಅಣ್ಣ, ಅದನ್ನ ಹೇಳ್ಬಿಡ್ತೀನಿ ಅಣ್ಣ ಸರ್. ಏನಾಗಿದೆ ಅಣ್ಣ?
ಬಳ್ನೀರ್ ಬಿಡ್ಬೇಕು ನಾವು.
ಅದನ್ನ ಹೇಳ್ತೀನಿ ಅಣ್ಣ ಸರ್. ಈಗ ಕೇಳಿ ಸರ್, ನಾನು ಅವತ್ತು ಮತ್ತೆ ಫೋನಲ್ಲಿ ಮಾತಾಡಿದೆ.
ಹಾ,
ನೋಡ್ರಿ, 3 ದಿವಸ ಮಾತ್ರ ಹೇಳಿದ್ರು. ಬೆಳಿಗ್ಗೆ 6ರಿಂದ ಸಾಯಂಕಾಲ 6 ಕೊಡ್ತೀನಿ ಹೇಳಿದಾರೆ ಅಂತ ಹೇಳಿದೆ. 3 ದಿವಸ ಪೇಪರ್ ಹಾಕಿದ್ದು. ಏನಾಯ್ತು ಅಂದ್ರೆ 8 ದಿವಸ 15 ದಿವಸ ನೈಟ್ 9-10 ಗಂಟೆಗೆ ಕರೆಂಟ್ ಕೊಡಲಿಲ್ಲ. ಅವ್ರು ಹೇಳ್ದಂಗೆ ನಷ್ಟ ಆಗಿದ್ದು ನಿಜನೇ.
1 ಲಕ್ಷ ನಾರು ಹೋಗಿದೆ
ಗೌಡ್ರೆ, ಒಂದ್ ಆಕ್ಚುಲಿ LCD ಬೇಕಾಗಿಲ್ಲ. ನಾನು ಮೊನ್ನೆ ಸ್ಪಾಟ್ಗೆ ಹೋಗಿ ಎಲ್ಲ ನೋಡ್ಕೊಂಡ್ ಬಂದೆ, ಇವ್ರು ನಂಬುದಿಲ್ಲ. ಅಲ್ಲಿ LCD ಬೇಕಾಗಿಲ್ಲ, ಎಲ್ಲಿ ಹತ್ರ ಇದೆಯೋ ಅದು ಮಾತ್ರ ಓಪನ್ ಮಾಡ್ಕೊಂಡು ಅದು ಮಾತ್ರ ಲೈನ್ ತೆಗೆದು ಕೊಡ್ಬೋದಾಗಿತ್ತು. ಇವ್ರಲ್ಲಿ ಆಫೀಸ್ ಕೂತ್ಕೊಂಡು ಕೊಟ್ರೆ ಏನಾಗುತ್ತೆ?
ಯಾಕೆ ಸರ್ ಆ ಥರ ಮಾಡ್ಬೇಕಾಗಿತ್ತು? ಅದು ದುರಹಂಕಾರ ಅಲ್ಲ ಸರ್, ರೈತನ ಅಲ್ಲೇನ ಕತ್ತಿಸ್ಕೊಂಡು ಹೋಗಿ ಬಿಡು.
ಲೋಕಲ್ ಪ್ರಾಬ್ಲಮ್ ಆಗಿದೆ ಅಂತ ಅದನ್ನೇ ಹೇಳ್ತಾ ಇರೋದು.
ಅದನ್ನೇ ಇವಾಗ ನೀವು ಹೇಳ್ತೀನಿ, ನೀವು ಹೇಳ್ತೀನಿ ಗೌಡ್ರೆ, ನನ್ನ ಹತ್ರ ನೀವು ಹೋರಾಟ ಮಾಡಿ ಹೇಳಿದೆ, ಮಾಡಿದ್ದೀನಿ, ಸಸ್ಪೆಂಡ್ ಮಾಡ್ರಿ ಅವ್ನ ಇವಾಗ.
ಅಲ್ಲ, ನಾನು ತಗೊಂಡ್ ನೀವು ನೀವು ಆಪಾದನೆ ಮಾಡ್ತಾ ಇದ್ದೀರಿ ತಾನೆ ಇವಾಗ.
ಮಾಡಿ ಸಸ್ಪೆಂಡ್ ಮಾಡ್ರಿ ಅವ್ನ. ಹೌದು.
ಅದ್ಮೇಲೆ ತಲ್ಸ್ತಾನೆ, ಆಕ್ಷನ್ ತಗೊಂತೀನಿ.
ತಗೊಳ್ರಿ.
ತಗೊಳ್ರಿ.
ತಗೊಳ್ರಿ. ಯಾರಾದ್ರೂ ಹೌದಾ?
ಹೇಳಿದ ಮೇಲೆ ಆಕ್ಷನ್ ತೆಗ್ತಾನೋದು. ಅದಕ್ಕೆ ಮುಂದೆ ಇಲ್ಲ.
ಅವ್ರಿಗೇನು ಗೊತ್ತಿಲ್ಲಲ್ಲ.
ಆಯ್ತು, ಆಯ್ತು. ಏನನ್ನ ಪ್ರಾಬ್ಲಮ್ ಆದ್ರೆ ದೊಡ್ಡ ಹೋರಾಟ ಮಾಡಿ ಹಾಕ್ತೀರಿ.
ಓ, ಅಲ್ಲಿಗೂ ಇವಾಗ ಕಮ್ಮಿ ಟ್ರಾಕ್ಟರ್ ಮೊದಲು
ಏನಪ್ಪ ನೀನ್ ಏನೇನೋ ಮಾತಾಡ್ಬೇಡ.
ನೀನ್ ಕಳ್ಳಿರು ಹೋಗ್ಲೆ.
ಟ್ರ್ಯಾಕ್ಟರ್ ಇವಾಗ ತುಂಬ್ಕೊಂಡ್ ಬಂದಿದ್ಯಾ?
ಈಗ ಮಾತಾಡಿ ಮೇಡಮ್ ಕೊಡದಾ?
ಕೊಡಿ ಕೊಡಿ ಸರ್.
ಇದು ಇಷ್ಟೊತ್ತು ಏನು ಮಾತಾಡಿದ್ರೆ ಎಲ್ಲಾ ದಾಖಲೆಗಳನ್ನು ಎಲ್ಲಾನು ಮೆನ್ಷನ್ ಮಾಡಿ ನಿನ್ನೆಲ್ಲ ನೋಡಿ ಆ ಕಡೆ.
ಸ್ವಲ್ಪ ಹತ್ರ ಬನ್ನಿ, ಹತ್ರ
ಎಲ್ಲಾನು ಇದ್ ಮಾಡಿ.
ಹತ್ರ ಹತ್ರ ಹೋಗೋಣ.
ಇರ್ಲಪ್ಪ.
ಎಲ್ಲ ಮೂಲೆ ಆಗಿರ್ ನೀನು.
ತಳ್ಳಬೇಡ,
ಅಕ್ಕ AW sir, ಇದ್ರಿ ಬಿಡಿ.
ಹಾಂ, ಇದೆ ಇದೆ.
ಓಕೆ.
ನಾನು ಹೇಳೋದು ಹೇಳ್ಬಿಡ್ತೀನಪ್ಪ.
ಹೇಳಿ ಹೇಳಿ ಸರ್.
ಹೇಳಿ ಸರ್.
ನಾನು ಬಂದು 2 ವರ್ಷ ಆಯ್ತು. ನಾನು ಬಂದಾಗಿಂದ
ಗೊತ್ತಾಯ್ತು, ಅದು ಮೊದಲೇ ಹೇಳಿದೆ ನೀನು.
ನಾನು ಬಂದಾಗಿಂದ ನೋಡಪ್ಪ, ಫಸ್ಟ್ ರೈತರಿಗೆ ಕೊಡ್ತಾ ಇರೋದು. ರೈತರಿಗೆ ಫಸ್ಟ್ ಕೊಡ್ತಾ ಇರೋದು. ಅದು ಬಂಗಾರಪೇಟೆಯಲ್ಲಿ ಏನಾಗಿದೆ, ಸ್ಟೇಷನ್ಸ್ ಆಗಿ ಬಹಳ ವರ್ಷ ಆಗಿದೆ. ನಮಗೆ ಎಲ್ಲ ಫೀಡರ್ಸು ಓವರ್ಲೋಡಿಂಗ್, ನಮ್ಗೆ ಹೊಸ ಸ್ಟೇಷನ್ಸ್ ಬೇಕು. ನಾವೆಲ್ಲ ಕೇಳ್ಕೊಂಡಾಗ ನಿಮಗೆ ಗೊತ್ತಿರೋಂಗೆ ಸಿದ್ದರಾಮಯ್ಯ ಸರ್ ಅದು ಇದು ಯಾವುದು ಡ್ಯಾಮ್ ಓಪನಿಂಗ್ ಬಂದಾಗ 4 ಸ್ಟೇಷನ್ನು ಅವತ್ತು ಇನಾಗ್ರೇಷನ್ ಮಾಡಿದ್ರು. ಇವಾಗ 4 ಸ್ಟೇಷನ್ಗೂ ಜಾಗನೂ DC ಅವರು ಸ್ಯಾಂಕ್ಷನ್ ಮಾಡಿದ್ದಾರೆ. ಅದರೊಳಗೂ ಫಸ್ಟ್ ಇವಾಗ ಗಾಜ್ಗಾಲಿ ಸ್ಟೇಷನ್ ಶುರು ಆಗುತ್ತೆ, ಅದನ್ನ DPR ಎಲ್ಲ ರೆಡಿ ಆಗ್ತಾ ಇದೆ. ಅವೆಲ್ಲ ಬಂದಾಗ ನಿಮಗೆ ಸಂಪೂರ್ಣ ಇವಾಗ ನಿಮಗೆ ಗೊತ್ತಿರ್ಬೇಕು, ಫೆಬ್ರವರಿ ಮಾರ್ಚಲ್ಲಿ ಎಷ್ಟು ಬಿಸಿಲಿತ್ತು. ಅದರೊಳಗೂ ನಮ್ಮವರು, ನಾನು ಸುಳ್ಳು ಹೇಳ್ಬಾರ್ದು, ನೈಟ್ ನೈಟ್ 12 ಗಂಟೆ 2 ಗಂಟೆಯಲ್ಲಿ ಹೋಗಿ ಒಂದೊಂದು ಫೀಡ್ರನ್ನ 3-3 ಕಡೆ ಕೊಡಬೇಕಾಗಿತ್ತು. ಕಷ್ಟಪಟ್ಟು ಕೊಟ್ಟಿದ್ದಾರೆ ನಿಮ್ಮ ಕರೆಂಟ್. ಬೇಸಿಗೆ ಕಾಲದಲ್ಲಿ ಭಾಳ ಕಷ್ಟಪಟ್ಟು ಕೊಟ್ಟಿದ್ದಾರೆ. ನಮ್ಗೇನು ಶಾರ್ಟೇಜ್ ಇರಲಿಲ್ಲ, ಕರೆಂಟು ಪರ್ಚೇಸ್ ಮಾಡಿ ಕೊಟ್ಟಿದ್ದಾರೆ. ನಮ್ಮವರು ಕಷ್ಟಪಟ್ಟು ಲೈನ್ ಮ್ಯಾನ್ಗಳು ರಾತ್ರಿ ರಾತ್ರಿ ಹೋಗಿ ಪವರ್ ಸಪ್ಲೈ ಕೊಟ್ಟಿದ್ದಾರೆ. ಇವಾಗ ಮಳೆಗಾಲ ಬಂದಾಗ ಏನಾಯಿತು ಅಂತ ಹೇಳಿದ್ರೆ, ಇವಾಗ ಅಷ್ಟು ದಿವಸ ಬೇಸಿಗೆ ಇರ್ತದಲ್ವ, ನಮ್ಮದು ಇನ್ಸುಲೇಟರ್ಸ್ ಎಲ್ಲ ಸೀಳಿರುತ್ತೆ. ಅದು ನೀರು ಬಿದ್ದಾಗ ಏನಾಗುತ್ತೆ, ಟ್ರಬಲ್ ಆಗುತ್ತೆ. ಒಂದು ವೀಕು ಸಾಮಾನ್ಯ ಎಲ್ಲ ಇಲ್ಲೇ ಅಲ್ಲ, ಈವನ್ ಸಿಟಿಯಲ್ಲೂ ಕೂಡ ಮರಗಳು ಬಿದ್ದೋಗಿ ಭಾಳಷ್ಟು ಟ್ರಬಲ್ ಆಯಿತು. ಒಂದು ಫಸ್ಟ್ ಮಳೆಗೆ ಅದು ಬರೋದು ಸಾಮಾನ್ಯ, ಪ್ರತಿ ವರ್ಷವೂ ಅಷ್ಟೇ. ಇಲ್ಲಿ ಏನಾಗಿದೆ, ಒಂದು 2 ಸೆಕ್ಷನಲ್ಲಿ ನಮ್ಮದೇ ಪ್ರಾಬ್ಲಮ್ ಇದೆ, ಫೀಲ್ಡ್ ಪ್ರಾಬ್ಲಮ್ ಅಲ್ಲಲ್ಲ, ನಮ್ಮದೇ ಆಫೀಸಲ್ಲಿ ಅದೇ ಒಬ್ರಿಗೊಬ್ರು ಈಗೋ ಅಂತಾರಲ್ಲ, ಆ ಥರ ಪ್ರಾಬ್ಲಮ್ ಆಗಿ ಅಲ್ಲಿ 2 ಸೆಕ್ಷನಲ್ಲಿ ಪ್ರಾಬ್ಲಮ್ ಆಗಿದೆ. ಅದನ್ನು ಸಾಲ್ವ್ ಮಾಡಿದ್ದೀವಿ. ಅಲ್ಲಿ ಇಬ್ಬರು ಎರಡು ಲೈನ್ ಮ್ಯಾನ್ ನಾನು ಕೊಟ್ಟಿದ್ದೀನಿ, ಅದನ್ನು ಸಾಲ್ವ್ ಮಾಡ್ತೀನಿ. ಇವಾಗ ಕೂರಿಸ್ಕೊಂಡು ಎಲ್ಲ ಕರೆಸಿದ್ದೀನಿ, ಕೂತ್ಕೊಂಡು ಸಾಲ್ವ್ ಮಾಡ್ತೀನಿ.
ಸರ್, ಆಮೇಲೆ
ಅದು ಆಕ್ಚುಲಿ ವಿದ್ಯುತ್ತಿಂದ ಏನು ಪ್ರಾಬ್ಲಮ್ ಇಲ್ಲ.
ಸರಿ ಸರ್.
ನಮ್ಮೂರು ಅದೇ ಒಬ್ರ ಮೇಲೆ ಒಬ್ರು ನಾವು ನಿನ್ನೆ ಪಾಪ ಮಾತಾಡಿದ್ವಿ, ನಾನು ಇಮಿಡಿಯೇಟ್ ಸೆಕ್ಷನ್ ಆಫೀಸರ್ಗೂ ಮಾತಾಡಿದೆ. ಅಲ್ಲೇನಾಗಿದೆ, ಆ 2 ಸೆಕ್ಷನ್ ಅಲ್ಲಿ ಮೇನ್ಸ್ ಪ್ರಾಬ್ಲಮ್ ಇದೆ, ಸ್ವಲ್ಪ ನಮ್ಮಿದ್ರೊಳಗೆ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದೆ. ಅದನ್ನ ಸರಿ
ಅದ್ರಲ್ಲಿ 8 ಅಂಶಗಳಿದೆ, ಅದನ್ನ ಹೇಳ್ಬಿಡ್ರಿ ನೀವು.
ಸರ್, ನಮ್ದೇನಂದ್ರೆ ನೋಡಿ ಸರ್, ಅದೇನ ಆಗ್ಲಿ,
ಇಲ್ಲ, ಯಾವುದೇ ಆಫೀಸ್ ಆಗ್ಲಿ ಯಾವುದೇ ಇದಾಗ್ಲಿ ಒಬ್ರಿಗೊಬ್ರು ವಿಶ್ವಾಸದಿಂದ ಕೆಲಸ ಮಾಡ್ಬೇಕು, ಒಗ್ಗಟ್ಟಿಂದ ಕೆಲಸ ಮಾಡ್ಬೇಕು.
ಸರ್, ಅದು ಅಕ್ರಮಗಳಾಗ್ಲಿ ಇನ್ನೊಂದಾಗ್ಲಿ ನಾವ್ ಯಾವ್ದು ಕೇಳೋದಿಲ್ಲ.
ಒಬ್ಬರಿಂದ ಒಬ್ರು ಇದಾದಾಗ ಏನಾಗುತ್ತೆ, ಆಮೇಲೆ ಈ ತರ ಎಲ್ಲ ಜನಕ್ಕೆ ಪ್ರಾಬ್ಲಮ್ ಆಗುತ್ತೆ.
ನಮಗ್ ಮೇನ್ ಕರೆಂಟ್ ಕೊಡ್ಬೇಕು ನ್ಯಾಯವಾಗಿ ಅಷ್ಟೇ.
ಸರ್, ನೀವು ಎಷ್ಟು ಅವರ್ ಟೈಮಿಂಗ್ ಕರೆಂಟ್ ಇದೆ, ಆ ಟೈಮಿಂಗ್ ಕರೆಂಟ್ ಕೊಡಿ ಸಾಕು ಸರ್, ನಮ್ಗೆ ಬೇರೆ ಏನೂ ಇಲ್ಲ.
ಈ ದಂಧೆಗಳಿಗೆಲ್ಲ ಕರೆಕ್ಟ್, ಈ ದಂಧೆಗಳಿಗೆಲ್ಲ ಕಡಿವಾಣ ಹಾಕ್ಬೇಕು.
ಅದನ್ನೇ ಇವಾಗ ನಾನು ಹೇಳಿಲ್ವಾ, ಬೇಸಿಗೆಯಲ್ಲಿ 42 ಡಿಗ್ರಿ ಅಷ್ಟು ಬಿಸಿಲಿದ್ರು ನಾವು ಮೈಂಟೈನ್ ಮಾಡಿದೀವಿ ಪವರ್ ಸಪ್ಲೈ.
ಬಂಗಾರಪೇಟೆ ತಾಲೂಕು ಕರೆಂಟ್ ಇರ್ಬೇಕು ನ್ಯಾಯವಾಗ, ಇಲ್ಲಾಂದ್ರೆ ಅಷ್ಟೇ. ಇವಾಗ ಮಾಲೂರಾಗಿರೋದೇನು ಬಂಗಾರಪೇಟೆ
ಕರೆಂಟ್ ಬಿಟ್ಟಿದ್ದೀರ.
ನೈಟ್ ಟೈಮು
ತಾಲೂಕು
ಅವಾಗ
ಎಲ್ಲ ಹೋಗಿ ಕರೆಂಟ್
ಇಲ್ದಿದ್ದೇನೋ?
ಬಂದಿತ್ತು ಸರ್, ಅವಾಗ ಕೊಡ್ತಾ ಇದ್ರು ಕರೆಂಟ್
ಮಾಡಿದೀವಿ. ಅಲ್ಲ, ಅವಾಗ ಯಾಕೆ ಕೊಡ್ತಾ ಇದ್ರಿ ಹೇಳಿ? ಎಲ್ಲ
ಸರ್.
ಏನ್ ಹೇಳ್ತೀಯ?
ಒಗ್ಗಟ್ಟಿತ್ತು.
ಇವಾಗ ಲೈನ್ ಮ್ಯಾನ್ಗಳಿಗೆ ಪ್ರಾಬ್ಲಮ್ ಆಗಿರೋದು
ಅವ್ರು ಸ್ಟ್ರಿಕ್ಟ್ ಅವ್ರೆ, ನೀವು ಆಚೆ
ಅಲ್ಲ ಅಲ್ಲ ಅಲ್ಲ,
ಇವಾಗ ಅದೇ ಲೈನ್ ಮ್ಯಾನ್ಗಳೇ ಇರೋದು.
ಈಚೆ
ಇದ್ದ ಲೈನ್ ಮನೆಗೆ ಇಲ್ಲಿ ಪ್ರಾಬ್ಲಮ್.
ನಮ್ ಕಡೆ ಇಲ್ಲ ಸರ್,
ಒಂದ್ ನಿಮಿಷ ಇವಾಗ ಅಲ್ಲಲ್ಲ, ನಿಮ್ದು ಪ್ರಾಬ್ಲಮ್ ಇದೆ ಬಿಡಿ.
ಹಾ
ಈ ಕಡೆ ಅಲ್ಲಲ್ಲ,
ನಮ್ ಕಡೆ ಇಲ್ಲ ನೋ, ಲೈನ್ ಮ್ಯಾನ್ಗಳೇ ಇಲ್ಲ.
ಸರ್, ನಮ್ದು ಈ ಕಡೆ ಸಾಲ
ಸರ್, ಡಿಕೆಹಳ್ಳಿ ಕಡೆ ಇಲ್ಲ ಕರೆಂಟು.
ಅದೇ ನಿಮ್ದು ಪ್ರಾಬ್ಲಮ್ ಇದೆ ಬಿಡಿ. ಇಬ್ರಿಬ್ರು ಕೊಟ್ಟಿದೀವಪ್ಪ, ಇಬ್ರು ಲೈನ್ ಮ್ಯಾನ್ ಕೊಟ್ಟಿದೀವಿ ನಿಮ್ ಕಡೆ.
3 ಪಂಚಾಯತಿ ಕಂಪ್ಲೀಟ್.
ಮನೆಗ್ಲಾಗ ಹೆಂಗಸರು ಉಗಿತಾವ್ರೆ, ಒಂದು ಮಿಕ್ಸಿ
ಯಾರು ಅವ್ರು ಬರ್ತಾರೆ,
ಯಾರು ಸರ್? ಲೈನ್ ಮ್ಯಾನ್ ಫೋನ್ ತೆಗೆಯಲ್ಲ, ಇನ್ಸ್ಪೆಕ್ಟರ್ ಫೋನ್ ತೆಗೆಯಲ್ಲ, ಯಾರು ಫೋನ್ ತೆಗೆಯಲ್ಲ ಸರ್.
ಹಾಕ್ಯನ್ಬೇಕಾದ್ರೆ ಇದು ಮಾಡ್ಯನ್ಬೇಕಾದ್ರೆ ಏನು ಇವಾಗ ಬೇಕೇನಪ್ಪ ಇವೆಲ್ಲನಾ?
ಕರೆಕ್ಟಾಗಿ ಮಾಡಲ್ಲ, ಎಲ್ಲೇ ಒಂದ್
ಇವಾಗ ಏನಾಗಿದೆ ಅಲ್ಲಿ, ಅವ್ನು ಎರಡು ಕಡೆನೂ ಇನ್ಚಾರ್ಜ್ ಇದ್ರೆ ಪ್ರಾಬ್ಲಮ್ ಆಗಿದೆ.
ಇವಾಗ ಕಾರ್ ಒಪ್ಪಲ್ಲ, ಮಿಕ್ಸಿಗಳು ಕರೆಂಟ್ ಇರಲ್ಲ, ಮೇಣದ ಬತ್ತಿಗಳು ತಂದಿಕ್ಕೇನ್ಬೇಕು ನಾವು.
ಅವ್ರು ಕೋಡ್ ಆಫ್ ಕಂಡಕ್ಟ್ ನಾಳೆ ಮುಗೀತದೆ, ಜನರಲ್ ಟ್ರಾನ್ಸ್ಫರ್ ಬರ್ತದೆ, ಯಾರಿಗೋ ಒಬ್ರನ್ನ ಹಾಕ್ತಾರೆ, ಯಾರನ್ನೋ ಒಬ್ರನ್ನ ಹಾಕ್ತಾರೆ.
ನಿಮ್ಮನ್ಕ ಕೂಡ ತರಲ್ಲ, ದೊಡ್ಡ ಇವ್ರನ್ನಕ ತರ್ಸ್ರೆ ಕರೆಂಟು ಹೇಳಿ ಇಂತ ಬಂದು ಗಲಾಟೆ ಮಾಡ್ತಾರೆ.
ಹೊಸ ಒಂದ್ ನಿಮಿಷ, ಇವಾಗ ನಮ್ಮಲ್ಲಿ 9 ಜನ ಅಸಿಸ್ಟೆಂಟ್ ಇಂಜಿನಿಯರ್ಸ್ ನಮ್ಮ ಡಿವಿಷನ್ಗೆಲ್ಲ 9 AEs ಖಾಲಿ ಇತ್ತು, ಎಲ್ಲರೂ ಬಂದಿದ್ದಾರೆ.
ನಿಮ್ಗೆ ಆಗಲ್ಲ ಅಂದ್ರೆ ಬಿಡ್ರಿ, ಅದು ನಾವು ಮಾಡ್ತೀರಿ.
ಅದೇ ಥರ JEs ಕೂಡ ಮೊನ್ನೆ ಹೊಸ ರಿಕ್ರೂಟ್ಮೆಂಟ್ ಬಂದಿದೆ. ಇವಾಗ ಅದಕ್ಕೆ ಇವಾಗ ಕೋಡ್ ಆಫ್ ಕಂಡಕ್ಟ್ ಮುಗಿದ ತಕ್ಷಣ
ಅದೇನು
24 ಅವರ್ ಕರೆಂಟ್
ಹಾಕ್ಬಿಡ್ತೀವಿ.
ನೀನೇನು ರಾಜ ಇದೆಲ್ಲ ಮಾಡ್ತೀರಿ ನಾವು ಗಲಾಟೆ ಏನು
2 ದಿವಸ ಇಲ್ಲ ಸರ್ ಊರಲ್ಲಿ ನೈಟು.
ಅದು ಆಗಿದೆ ಆಗಿದೆ ಆಗಿದೆ, ಸಮಸ್ಯೆ ಆಗಿದೆ.
ಕೇಳಿದೇನೋ? ಚಂದ್ರಶೇಖರ್ ಕೇಳಿ ಕೊಡೇಳಿ
ಅದರಿಂದನೇ ನಾನು ಇಬ್ಬರು ಲೈನ್ ಮೆನ್ಸ್ ಕೊಟ್ಟಿದ್ದೀನಿ.
ಅವನ ಪ್ರಕಾಶ್ ಯಾರನ್ನೋ ಕರ್ಕೊಂಬಂದು ರಾತ್ರಿ 11 ಗಂಟೆ ರೆಡಿ ಮಾಡಿ ಕೊಟ್ಟು
ಇಂತ ಮಾಡಿ ಇಂತ ಆಗಿರೋದು ನೀನು ನೋಡಿ ಹೇಳ್ತಾ ಇದ್ದೆ, ನಿಮ್ಮನಕ್ಕೆ ಆಗಲ್ಲ ಅಂತ ಹೇಳಿ
ಇವಾಗ ನಾನು ಸೆಕ್ಷನ್ ಆಫೀಸರ್ಗೆಲ್ಲ
ಯಾರು ಅಡ್ರೆಸ್ ಇಲ್ಲ.
ಒಬ್ಬೊಬ್ರು ಹಿಂಗೆ.
ಮಾತಾಡ್ತೀನಿ, ಸೀರಿಯಸ್ ಆಗಿ ಹೇಳ್ತೀನಿ. ಅದು ಎಸ್ಪೆಷಲಿ ಎಲ್ಲಿ ಪ್ರಾಬ್ಲಮ್ ಇಲ್ಲ, ನಿಮ್ಮ ಏರಿಯಾ ಜಾಸ್ತಿ ಪ್ರಾಬ್ಲಮ್, ಈ ಶಿವಕುಂಟ ಕಡೆ ಜಾಸ್ತಿ ಪ್ರಾಬ್ಲಮ್ ಆಗಿದೆ, ನನಗೂ ಗೊತ್ತಿದೆ.
11 ಗಂಟೆಗೆ ಅವ್ರ ಪ್ರಕಾಶ್ ಯಾರನ್ನೋ ಕರ್ಕೊಂಬಂದು ಅದೆಲ್ಲ ಜಾಸ್ತಿ.
ನಮ್ಮೂರು ಮಾಲೂರಲ್ಲಿ ಒಂದೂರಲ್ಲಿ.